Hi guys, welcome to my YouTube channel. ನೀವು ನನ್ನ ಚಾನಲ್ಗೆ ಇದೇ ಮೊದಲನೇ ಬಾರಿಗೆ ಬರ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ, ಸೊ ನಿಮಗೆ ಅಪ್ಡೇಟೆಡ್ ಇರುತ್ತೆ ಇನ್ಫಾರ್ಮೇಷನ್. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸಿಂದ ವೀಡಿಯೋಸ್ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಬೇರೆ ವಿಚಾರಗಳಲ್ಲಿ ಬ್ಯುಸಿ ಇದ್ದ ಕಾರಣ ನಾನು ಅಪ್ಲೋಡ್ ಮಾಡಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಶನಿ ವಕ್ರವಾಗಿರೋದ್ರಿಂದ ನಿಮ್ಮ ರಾಶಿಗೆ ಏನು ಎಫೆಕ್ಟ್ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಜೂನ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹದಿನೈದರವರೆಗೂ ಶನಿ ವಕ್ರಗತಿಯಲ್ಲಿರ್ತಾನೆ ಕುಂಭರಾಶಿಯಲ್ಲಿ. ಐದು ತಿಂಗಳು ಶನಿ ವಕ್ರಗತಿಯಲ್ಲಿರ್ತಾನೆ. ವಕ್ರಗತಿಗೆ ಬರ್ತಿದ್ದಾನೆ ಅಂತಂದ್ರೆ ವಕ್ರಗತಿ ತ್ಯಾಗ ಮಾಡಿದ ಕೂಡಲೇ ಅವನು ಮುಂದಿನ ರಾಶಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಷ್ಟತ್ತಿಗೆ ಅವನು ಮೀನರಾಶಿಯಲ್ಲಿ ಹೋಗಿ ಸೆಟಲ್ ಆಗ್ತಾನೆ. ಒಂದು ಗ್ರಹ ವಕ್ರವಾದಾಗ ಆ ರಿಲೇಟೆಡ್ ಮ್ಯಾಟರ್ಗಳು ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆನ್ಸ್ ತಗೊಳುತ್ತೆ. ನೀವು ಆ ಮ್ಯಾಟರ್ಗಳಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಅದೇ ರೆಟ್ರೋಗ್ರೆಷನ್ ಅಥವಾ ವಕ್ರಿಗತಿಯ ಒಂದು ನಿಮಗೆ ಎಫೆಕ್ಟ್ಸ್ ಆಗುತ್ತೆ ನಿಮ್ಮ ಜೀವನದ ಮೇಲೆ. ಈಗ ಒಂದೊಂದೇ ರಾಶಿಗಳಿಗೆ ಹೇಗಿರುತ್ತೆ ಎಫೆಕ್ಟ್ಸು ಐದು ತಿಂಗಳು ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ನಾನು ತುಲಾ ರಾಶಿಯವರಿಗೆ ಶನಿ ವಕ್ರಗತಿಯ ಎಫೆಕ್ಟ್ಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಶನಿ ನಿಮ್ಮ ಜನ್ಮ ಜಾತಕದಲ್ಲಿ ನಾಲ್ಕನೇ ಮತ್ತು ಐದನೇ ಮನೆಯ ಅಧಿಪತಿಯಾಗಿರ್ತಾನೆ, ನಿಮಗೆ ಯೋಗಕಾರಕನಾಗಿರ್ತಾನೆ. ತುಲಾ ರಾಶಿಯಲ್ಲಿ ಶನಿ ಉಚ್ಚ ಸ್ಥಿತಿಗೆ ಬರ್ತಾನೆ. ತುಲಾ ರಾಶಿ ಶನಿಗೆ ಒಂದು ಪರಮ ಪ್ರಿಯವಾದ ರಾಶಿ ಅಂತಾನೆ ಹೇಳ್ಬೋದು. ತುಲಾ ರಾಶಿಯವರು ಕಳೆದ ಏಳು ವರ್ಷಗಳಿಂದ ಬಹಳ ಕಷ್ಟ ಅನುಭವಿಸಿದ್ದಾರೆ. ನನ್ನ ಹಳೆ ವಿಡಿಯೋಗಳಲ್ಲಿ ಅಂದ್ರೆ ವರ್ಷ ಭವಿಷ್ಯ, ಯುಗಾದಿ ಭವಿಷ್ಯದಲ್ಲೂ ನಾನು ಹೇಳಿದ್ದೀನಿ, ತುಲಾರಾಶಿಯವರು ಕಳೆದ ಏಳು ವರ್ಷದಿಂದ ತುಂಬಾ ಕಷ್ಟ ಅನುಭವಿಸಿದ್ದೀರಿ ಅಂತ. ಆ ಕಷ್ಟದ ಸಮಯ ಮುಗಿಯೋದು ಬಂದಿದೆ ಹತ್ರಕ್ಕೆ ಅಂತಲೂ ಹೇಳಿದ್ದೀನಿ. ಈಗ ಇನ್ನಷ್ಟು ಸನ್ನಿಹಿತ ಆಗ್ತಿದೆ ಆ ಟೈಮು. ಯಾಕೆ ಅಂತಂದ್ರೆ ಶನಿ ವಕ್ರಗತಿಗೆ ಬಂದಿದ್ದಾನೆ ಅಂತಂದ್ರೆ ವಕ್ರಗತಿ ತ್ಯಾಗ ಮಾಡಿದ ಕೂಡಲೇ ಅವನು ಮುಂದಿನ ಮನೆಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈಗ ಆಸ್ ಆಫ್ now ನಿಮಗೆ ಐದನೇ ಮನೆಯಲ್ಲಿ ಕೂತಿದ್ದಾನೆ ಪಂಚಮ ಶನಿ. ಪಂಚಮ ಶನಿಯು ಅಷ್ಟು ಒಳ್ಳೆಯ ಏನು ರಿಸಲ್ಟ್ಸ್ ಇಲ್ಲ. ಮೂರು, ಆರು, ಹತ್ತು ಈ ಮನೆಗಳಲ್ಲಿ ಸಂಚಾರ ತುಂಬ ಒಳ್ಳೆಯದು ಶನಿ. ಐದನೇ ಮನೆಯಲ್ಲಿ ನಿಮಗೆ ಸಾಮಾನ್ಯವಾಗಿ ಎಜುಕೇಷನ್ ರಿಲೇಟೆಡ್ ಅಲ್ಲಿ ತೊಂದರೆ ಆಗ್ತಿತ್ತು. ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರೆ ಅದರಲ್ಲಿ ಜಾಸ್ತಿ ಎಫೆಕ್ಟ್ಸ್ ಇರ್ತಿತ್ತು ಮತ್ತು ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಆಗ್ತಿತ್ತು. ಓವರ್ ಆಲ್ ನಿಮಗೆ ಏನು ಮಾಡಿದ್ರು ಅದು ನಿಮ್ಮ ಕೈ ಸೇರ್ತಿರ್ಲಿಲ್ಲ, ಕೊನೆ ಮೂಮೆಂಟಲ್ಲಿ ಅದು ಮಿಸ್ ಆಗ್ತಿತ್ತು, ಇಂಥದೇ ರಿಸಲ್ಟ್ಸ್ ಆಗ್ತಿತ್ತು. ಈಗ ಶನಿ ವಕ್ರವಾಗಿ ನಿಮ್ಮ ಐದನೇ ಮನೆಯಲ್ಲಿ ಇರೋ ಕಾರಣ ಆಗುವ ಎಫೆಕ್ಟ್ಸ್ ಏನಂತಂದ್ರೆ, ಮೊದಲಿಗೆ ಹೆಚ್ಚು ಯೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಓವರ್ ಥಿಂಕಿಂಗ್, ಅನವಶ್ಯಕ ಸ್ಟ್ರೆಸ್ ಮಾಡ್ಕೊಳ್ಳುವಂಥದ್ದು, ವಿಪರೀತವಾಗಿ ಯೋಚನೆ ಮಾಡುವಂಥದ್ದು ಸ್ಟಾರ್ಟ್ ಮಾಡ್ತೀರಿ. ಅದರ ಅವಶ್ಯಕತೆ ಇಲ್ಲ. ಐದು ತಿಂಗಳು ತುಂಬ ಹುಷಾರಾಗಿರಬೇಕು. ಅನವಶ್ಯಕ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. It is always darkest before the dawn ಅನ್ನೋ ರೀತಿ, ಅಂದರೆ ಸೂರ್ಯ ಹುಟ್ಟುವ ಮೊದಲು ಅತಿ ಹೆಚ್ಚು ಕತ್ತಲಿರುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಿಮಗೆ ಇವಾಗ ಏನು ಅನ್ಸುತ್ತೆ ಅಂತಂದರೆ ನನ್ನ ಜೀವನದಲ್ಲಿ ಒಳ್ಳೆ ಸಮಯ ಬರೋದೇ ಇಲ್ಲ, ನನ್ನ ಜೀವನ ಪೂರ್ತಿ ಇದೇ ಕಷ್ಟ, ನನ್ನ ಕಟ್ಟಿಟ್ಟ ಬುತ್ತಿ ಅನ್ನೋ ಫೀಲಿಂಗ್ ಬರ್ತಿದೆ. ಯಾಕೆ ಅಂತಂದರೆ ದೀಪ ಆರೋಕ್ ಮೊದಲು ಜಾಸ್ತಿ ವೇಗವಾಗಿ ಅತಿ ಹೆಚ್ಚು ದಗದಗುವಂತೆ ಉರಿಯುತ್ತೆ. ಅದೇ ರೀತಿ ನಿಮ್ಮ ಕಷ್ಟಗಳು ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಶನಿ ವಕ್ರಗತಿ ತ್ಯಾಗ ಮಾಡಿದ ಕೂಡಲೇ ಅವನು ನಿಮ್ಮ ಆರನೇ ಮನೆ ಕಡೆಗೆ ದೃಷ್ಟಿ ಬೀರ್ತಾನೆ, ಅವನು ಅಲ್ಲಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಿಮ್ಮ ಗೋಲ್ಡನ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ ತುಲಾರಾಶಿಯವರಿಗೆ. ಸೊ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ನಾನು ಗೋಲ್ಡನ್ ಪೀರಿಯಡ್ ಅಂತ ಹೇಳಿದ ತಕ್ಷಣನೇ ಎಲ್ಲರಿಗೂ ಗೋಲ್ಡನ್ ಪೀರಿಯಡ್ ಅಲ್ಲ, ನಿಮ್ಮ ನಿಮ್ಮ ಯೋಗ್ಯತೆಗೆ ತಕ್ಕನಾದ, ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳಿಗೆ ತಕ್ಕನಾದ ರಿಸಲ್ಟ್ಸ್ ನಿಮಗೆ ಸಿಗತ್ತೆ. ನೀವು ಎಷ್ಟೇ ತೊಂದರೆ ಆದರೂ ನ್ಯಾಯದ ಹಾದಿಯಲ್ಲೇ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ನೀವೇನಾದರೂ ಮಾಡಬಾರ್ದು ಕೆಲಸಗಳು ಮಾಡಿದರೆ ನಿಮಗೆ ಎಂಥ ಜನ್ಮ ಜಾತಕದ ಪವರ್ ಇದ್ರೂ ಅಷ್ಟೇ, ನಿಮಗೆ ಕಟ್ಟಿಟ್ಟ ಬುತ್ತಿ, ನೀವು ತೊಂದರೆ ಅನುಭವಿಸೇ ಅನುಭವಿಸ್ತೀರಿ. So golden period is only applicable for ನ್ಯಾಯವಾಗಿರೋ ವ್ಯಕ್ತಿಗಳಿಗೆ ಮಾತ್ರ. ಅನ್ಯಾಯ ಮಾಡೋರು ಯಾವುದೇ ಕಾರಣಕ್ಕೂ ಅದನ್ನ ನಂಬ್ಕೊಳಕ್ ಹೋಗ್ಬೇಡಿ. ನಿಮಗೆ ಕಟ್ಟಿಟ್ಟ ಬುತ್ತಿ ಕೊನೆಗೆ. ಏನೋ ಈಗ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಗೋಲ್ಡನ್ ಪೀರಿಯಡ್ ಅಂತ ಹೇಳ್ಬೋದು ತುಲಾರಾಶಿಯವ್ರಿಗೆ. ಅನ್ಯಾಯ ಮಾಡ್ತಿರೋರಿಗೆ ಆಗಲೂ ಕೂಡ ಚೆನ್ನಾಗೇ ಇರ್ಬೋದು, ಆದರೆ ಕೊನೆಗೆ ಶನಿ ನಿಮಗೆ ಏನು ಮಾಡ್ತಾನೆ ಅನ್ನೋದನ್ನ ಈಗ ನ್ಯೂಸ್ ಚಾನೆಲ್ಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು, ಎಂತೆಂಥ ರಾಜಕಾರಣಿಗಳೆಲ್ಲ ಹೋಗಿ ಜೈಲಲ್ಲಿ ಕೂತ್ಕೊಂತಾ ಇದ್ದಾರೆ ಅನ್ನೋದು ಯಾರ ಎಫೆಕ್ಟ್ ಅಂತ ತಿಳ್ಕೊಂಡಿದ್ದೀರಿ? ಅದು ಶನಿಯ ಎಫೆಕ್ಟೇ. ಯಾಕೆ ಅಂತಂದ್ರೆ ಈ ಸಂವತ್ಸರ, ಈ ವರ್ಷವನ್ನು ರೂಲ್ ಮಾಡ್ತಿರೋನೇ, ರಾಜನಾಗಿರೋನೇ ಶನಿ. ಆ ಕಾರಣದಿಂದ ನ್ಯಾಯವಾಗಿದ್ದಷ್ಟು ನಿಮಗೆ ಒಳ್ಳೆಯದು. ಇನ್ನು ನಿಮ್ಮ ಕೆಲಸದ ವಿಚಾರದಲ್ಲಿ ಅಂದರೆ ಪ್ರೊಫೆಷನ್, ಕರಿಯರ್ ರಿಲೇಟೆಡ್ ಏನು ಅಂತಂದರೆ ನಿಮಗೆ ಅಪ್ರಿಸಿಯೇಷನ್ ಕೊಡ್ತಿರೋರೆಲ್ಲ ಸಡನ್ ಆಗಿ ಅಪ್ರಿಸಿಯೇಷನ್ ಸ್ಟಾಪ್ ಮಾಡಿಬಿಡ್ಬೋದು. ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ಯಪ್ಪ ಮಾಡು ಅಂತ ದಿನನಿತ್ಯ ಹೊಗಳ್ತಿದ್ದವರೆಲ್ಲಾನು ಇವಾಗ ಏನು ನಿಮ್ಮನ್ನ ಲೆಕ್ಕಕ್ಕೆ ಇಟ್ಕೊಳ್ದೆ ಬಿಟ್ಬಿಡ್ಬೋದು. ಇದರ ಬಗ್ಗೆ ಚಿಂತೆ ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಅದ್ರ ಬಗ್ಗೆ ವರಿ ಮಾಡ್ಕೊಳಕ್ ಹೋಗಬೇಡಿ. ಕೇವಲ ಐದು ತಿಂಗಳು ಮಾತ್ರ ಎಫೆಕ್ಟ್ ಇರುತ್ತೆ. ಇನ್ನು ಬಿಸ್ನೆಸ್ ಮಾಡ್ತಾ ಇರೋ ವ್ಯಕ್ತಿಗಳೇನು ಅಂತಂದ್ರೆ ಬಿಸ್ನೆಸ್ ಅಲ್ಲಿ ಅನವಶ್ಯಕ ತೊಂದರೆಗಳು. ಸಡನ್ ಆಗಿ ಒಂದು ಪ್ರಾಜೆಕ್ಟ್ ಇವಾಗ ಆಗುತ್ತೆ, ನೀವು ಕೊಟೇಶನ್ ಕೊಡಿ ನಾವು ಕೊಡ್ತೀವಿ ಪ್ರಾಜೆಕ್ಟ್ ಅಂತ ಹೇಳಿದ್ದವರು ಕೊಟೇಶನ್ ಕೊಟ್ಟ ಮೇಲೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ಏನೋ ಕ್ಯಾನ್ಸಲ್ ಆಗೋಯ್ತು ಸರ್, ಈ ಸರಿ ಆಗ್ಲಿಲ್ಲ, ಪ್ರಾಜೆಕ್ಟ್ ನಾವು ಮುಂದಕ್ಕೆ ಹಾಕ್ಬಿಟ್ವಿ, ಮುಂದುವರ್ಸೋದು, ಈ ರೀತಿ ಡಿಲೇಗಳಾಗತ್ತೆ, ಹಿಂಡ್ರೆನ್ಸಸ್ ಆಗತ್ತೆ. ಸೊ ಅದು ಕೂಡ ಐದು ತಿಂಗಳಿರುತ್ತೆ, ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಮತ್ತು ಕೆಲವು ತಪ್ಪು ನಿರ್ಧಾರಗಳು ಬಿಸ್ನೆಸ್ ವಿಚಾರವಾಗಿ ತಗೊಳ್ಳುವಂಥ ಚಾನ್ಸಸ್ ಇರುತ್ತೆ. ತುಂಬಾ ಯೋಚನೆ ಮಾಡಿ ಸ್ಕ್ರೂಟಿನಿ ಮಾಡಿ ತೀರ್ಮಾನ ತಗೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ಹೆಚ್ಚು ಹಣಕಾಸಿನ ಸಮಸ್ಯೆಗಳು ನಿಮಗೆ ಕಾಡುವಂಥ ಚಾನ್ಸಸ್ ಇರುತ್ತೆ. ಇಷ್ಟುವರೆಗೂ ತುಂಬಾ ನೀವು ತುಲಾರಾಶಿಯವರು ನಾರ್ಮಲ್ ಆಗಿ ಖರ್ಚು ಮಾಡೋದ್ರಲ್ಲಿ ಎತ್ತಿದ ಕೈ, ಅಂದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಒಂದು ಜಿಪುಣತನದ ಕಾಂಬಿನೇಷನ್ ಇದ್ರೆ ಮಾತ್ರ ನೀವು ಖರ್ಚು ಮಾಡೋದಿಲ್ಲ. ಇಲ್ಲ ಅಂತಂದ್ರೆ ಎಕ್ಸ್ಟ್ರಾ ವೆಗೆಂಟ್ ಆಗಿ ಖರ್ಚು ಮಾಡೋದು ತುಲಾರಾಶಿಯವರ ಹುಟ್ಟುಗುಣ.
ಸೊ ಆ ಥರ ಮಾಡ್ತಿರೋರಿಗೆ ಈಗ ಸ್ವಲ್ಪ ಕೈ ತುಂಡಾಗುವಂಥ ಚಾನ್ಸಸ್ ಇರುತ್ತೆ, ಫೈನಾನ್ಸಸ್ ಸ್ವಲ್ಪ ಹೋಲ್ಡ್ ಅಪ್ ಆಗುವಂಥ ಚಾನ್ಸಸ್ ಇರುತ್ತೆ. ಬರೋ ದುಡ್ಡು ಬರಲ್ಲ, ಇವತ್ತು ಕೊಡ್ತೀನಿ ಅಂತ ಹೇಳಿದವ್ರು ಕೊಡಲ್ಲ, ಇನ್ನೆರಡು ತಿಂಗಳು ಮುಂದಕ್ಕೆ ಹಾಕ್ತಾರೆ. ಅದರಿಂದ ಆ ಪ್ಲಾನ್ ಮಾಡಿದ್ದ ಫೈನಾನ್ಸು ತೊಂದರೆ ಆಗೋ ಚಾನ್ಸಸ್ ಇದೆ. ಮಕ್ಕಳಿಗೆ ಫೀಸ್ ಕಟ್ಟುವಂಥದ್ದು, ಟ್ಯೂಷನ್ ಫೀಸ್ ಕಟ್ಟುವಂಥದ್ದು, ಇಂಥದ್ದೆಲ್ಲ ತೊಂದರೆ ಆಗೋ ಚಾನ್ಸಸ್ ಇದೆ. ಸೊ ಕೇರ್ಫುಲ್ ಆಗಿ ಪ್ಲಾನ್ ಮಾಡ್ಕೊಳ್ಳಿ ಫೈನಾನ್ಸ್ ವಿಚಾರದಲ್ಲಿ. ಇನ್ನು ಪ್ರೀತಿ ಪ್ರೇಮದ ವಿಚಾರಕ್ಕೆ ಬರೋದಾದ್ರೆ ನಿಮ್ಮ ಪಾರ್ಟ್ನರ್ ಜೊತೆ ಈಗೋ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ನನ್ನ ಮಾತು ನಡಿಬೇಕು, ನಾನು ನಾನು ಅನ್ನೋದು ಬರುತ್ತೆ. ಇದರಿಂದ ರಿಲೇಷನ್ಶಿಪ್ ಸ್ವಲ್ಪ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಸೈಲೆಂಟ್ ಆಗಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇಲ್ಲ ಅಂದರೆ ರಿಲೇಷನ್ಶಿಪ್ ಹಾಳಾಗೋಗುತ್ತೆ. ಐದು ತಿಂಗಳು ತಡ್ಕೊಂಡು ಅವ್ರ ಮಾತೆ ನಡೆಸಿ ಏನಾದರೂ ಮಾಡಿ ಸುಮ್ಮನೆ ಇರಿ, ಇಷ್ಟವೋ ಕಷ್ಟವೋ ಸುಮ್ಮನಿದ್ರೆ ಸಾಕು, ರಿಲೇಷನ್ಶಿಪ್ ಉಳ್ಕೊಳ್ಳುತ್ತೆ. ಇಲ್ಲ ಅಂತಂದ್ರೆ ರಿಲೇಷನ್ಶಿಪ್ ಕಳ್ಕೊಳ್ತೀರಿ. ಓಕೆನಾ? ಇನ್ನು ಆರೋಗ್ಯ ವಿಚಾರಕ್ಕೆ ಬಂದರೆ ಖರ್ಚು, ಹೆಚ್ಚು ಖರ್ಚಾಗುವಂಥದ್ದು, ಅನವಶ್ಯಕ ಖರ್ಚುಗಳು, ಮಕ್ಕಳ ಆರೋಗ್ಯ ವಿಚಾರವಾಗಿ ಖರ್ಚು. ಈಗ ಡೆಂಗ್ಯೂ ತುಂಬ ಸೌಂಡ್ ಮಾಡ್ತಿದೆ ಬೆಂಗಳೂರು ಸಿಟಿನಲ್ಲಿ. ಅದೇ ಥರ ಸಿಂಪ್ಟಮ್ಸ್ ಬಂದಾಗ ಅದನ್ನು ಚೆಕ್ ಮಾಡಿಸ್ಲೇಬೇಕಾಗತ್ತೆ. ಅದು ಬಂದಿಲ್ಲ ಅಂತಂದ್ರೂ ಒಳ್ಳೇದೇ, ಆದರೂ ಖರ್ಚು ಮಾಡಬೇಕಾಗತ್ತೆ ಅದು ಸಿಂಪ್ಟಮ್ಸ್ ಹತ್ರದ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ. ಮತ್ತು ಮಕ್ಕಳ ಆರೋಗ್ಯ ವಿಚಾರವಾಗಿ ಖರ್ಚು, ಮತ್ತು ನಿಮಗೂ ಅಷ್ಟೇ ಅನವಶ್ಯಕ ಆರೋಗ್ಯ ತೊಂದರೆಗಳು, ಏನಾದರೂ ಬಿದ್ದು ಏಟು ಮಾಡ್ಕೊಳ್ಳೋವಂಥದ್ದು, ಇಂಥ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇರುತ್ತೆ. ನಿಮಗೆ ಹೇಳೋದಕ್ಕೂ ಮೊದಲು ನಾನೇನೆ ಕಾಲ್ಗೆ ಏಟ್ ಮಾಡ್ಕೊಂಡಿದ್ದೀನಿ. ಮೂವತ್ತನೇ ತಾರೀಕು ನನಗೆ ಒಂದು ಸ್ವಲ್ಪ ಅದು ಅನವಶ್ಯಕ ವಿಚಾರವಾಗಿ ಕಾಲ್ಗೆ ಏಟ್ ಮಾಡಿಕೊಂಡು ಖರ್ಚಾಯಿತು ನನಗೇನೆ. ಅಂದರೆ ಶನಿ ಯಾರಿಗೂ ಬಿಡೋದಿಲ್ಲ, ಆಯಿತಾ? ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ. ನೀವು ಒಂದು ಡಿಸಿಪ್ಲಿನ್ಡ್ ಆಗಿ ಅಥವಾ ಒಂದು ಕಾಮನ್ ಸೆನ್ಸಿಂದ ವರ್ತಿಸಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ಅನವಶ್ಯಕ ಆರೋಗ್ಯ ವಿಚಾರಗಳಾಗಿ ಖರ್ಚಾಗುವಂಥ ಚಾನ್ಸಸ್ ಇದೆ, ಅದ್ರ ಬಗ್ಗೆ ಗಮನ ಹರಿಸಿ. ಇದಿಷ್ಟು ತುಲಾರಾಶಿಯವರಿಗೆ ಶನಿ ವಕ್ರಗತಿಯಿಂದ ಆಗುವ ಎಫೆಕ್ಟ್ಸು. ಐದು ತಿಂಗಳು ಹಲ್ಕಚ್ಕೊಂಡಿರಿ, ಆರಾಮಾಗಿರಿ, ಜಾಸ್ತಿ ಟೆನ್ಷನ್ ಮಾಡ್ಕೊಬೇಡಿ. ಮುಂದೆ ತುಂಬ ಒಳ್ಳೆ ಟೈಮ್ ಇದೆ, ಗೋಲ್ಡನ್ ಪೀರಿಯಡ್ ಇದೆ. ಈಗ ಮಾಡುವ ಡಿಸಿಷನ್ ಮುಂದಿನ ಮೂರು ವರ್ಷಗಳು ಗೋಲ್ಡನ್ ಪೀರಿಯಡ್ನ ಹಾಳು ಮಾಡ್ಕೊಳ್ಳುವಂತೆ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಮತ್ತು ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಬೇಕು ಅಂತಂದರೆ ಯಾರಾದರೂ ನುರಿತ ಜ್ಯೋತಿಷದ ಹತ್ರನೂ ಮಾಡಿಸ್ಕೊಳ್ಬೋದು, ನಾನು ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಪರಿಶೀಲನೆ ಮಾಡಿಕೊಡ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಮೇಲ್ ಅಥವಾ ವಾಟ್ಸಪ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.